ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಲಕ್ಷ್ಮಿನೇ ಬ್ರಹ್ಮಾಸ್ತ್ರ. ಹಾಗಿದ್ರೆ ಲಕ್ಷ್ಮಿಯ ಎಂಟ್ರಿ ಆದ್ರೆ ಮಾತ್ರನೇನ ಕಾವೇರಿಗೆ ಶಿಕ್ಷೆ ಆಗೋಕ್ ಸಾಧ್ಯ? ಹಾಗಿದ್ರೆ ಇಲ್ಲಿ ಲಕ್ಷ್ಮಿಯ ಪ್ಲಾನ್ ಏನಾದರೂ ಉಲ್ಟಾ ಹೊಡೆದ್ ಬಿಡತ್ತಾ? ಏನಾಗ್ಬೋದು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಸತ್ಯ ಹೇಳಲೇಬೇಕಾಗಿದೆ. ಸೌದಾಮಿನಿ ಸತ್ಯ ಹೇಳೋ ತನಕ ಕಾವೇರಿನ ಇನ್ನಿಲ್ಲವಾಗಿ ಕಾಡ್ತಿದ್ದಾರೆ. ಅದೇ ಕಾರಣಕ್ಕೆ ತನಗೆ ಮತ್ತೆ ಕೀರ್ತಿಗೆ ಗೊತ್ತಿರೋ ಆ ಸತ್ಯವನ್ನ ಇವತ್ತು ಸೌದಾಮಿನಿ ಮುಂದೆ ಒಪ್ಪನ್ನಾಗಿ ಒಪ್ಕೋತಿದ್ದಾರೆ ಕಾವೇರಿಯವರು. ಹೌದು, ನಾನು ಕೀರ್ತಿನ ಬೆಟ್ಟದಿಂದ ತಳ್ಳಿದ್ದು ನಿಜ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯ ಕೇಳಿದ್ದೆ ಸೌದಾಮಿ ಅವ್ರಿಗೆ ಸೌದಾಮಿನಿ ಅವ್ರಿಗೆ ಖಂಡಿತ ಆಶ್ಚರ್ಯ ಆಗ್ಲಿಲ್ಲ. Because ಅವ್ರಿಗೆ ಮೊದಲೇ ಗೊತ್ತಿತ್ತು she is a criminal lawyer. ಖಂಡಿತವಾಗ್ಲೂ ಅವ್ರಿಗೆ ಯಾರು ಸತ್ಯ ಹೇಳ್ತಾರೆ ಸುಳ್ಳು ಹೇಳ್ತಾರೆ ಅಂತ ಗೊತ್ತಿರುತ್ತೆ. ಹಾಗಾಗಿ ಅವ್ರಿಗೆ ಮೊದಲೇ ಗೊತ್ತಿತ್ತು ಕಾವೇರಿ ಖಂಡಿತ ಸುಳ್ಳು ಹೇಳ್ತಿದ್ರು, ಇವಾಗ ನಿಜ ಒಪ್ಕೋತಿದ್ದಾರೆ ಅಂತ. ಹಾಗಾಗಿ ಅವ್ರಿಗೆ ಅದ್ರಲ್ಲಿ ಏನೂ ಕೂಡ ಆಶ್ಚರ್ಯ ಅನ್ಸೋದಿಲ್ಲ. ಫೈನಲಿ ಕಾವೇರಿಯವರು ನಡೆದಿದ್ದ ಎಲ್ಲ ಘಟನೆನ ಕೂಡ ತಿಳಿಸ್ಬಿಡ್ತಾರೆ. ತಾನು ಏನ್ ಮಾಡ್ದೆ, ತಾನು ಜಗತ್ತಿನ ಮುಂದೆ ತಾನು ಯಾವ ಮುಖ ಹೊತ್ಕೊಂಡಿದ್ದಾನೆ, ಪ್ರಪಂಚ ನನ್ನ ಬಗ್ಗೆ ಏನ್ ಅನ್ಕೊಂಡಿದೆ, ಆದ್ರೆ ತಾನು ನಿಜವಾಗ್ಲೂ ಏನು ಎಲ್ಲವನ್ನ ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಹೇಳ್ತಿದ್ದಾರೆ. ನಾನು ನಿಜವಾಗ್ಲೂ ಸ್ವಾರ್ಥಿ, ನನಗೋಸ್ಕರ ನನ್ನ ಕೆಲಸ ಮಾಡಿಸ್ಕೊಳ್ಳೋಕೆ ಯಾರನ್ನ ಏನ್ ಬೇಕಾದ್ರೂ ಮಾಡ್ತೀನಿ, ಯಾರನ್ನ ಹೇಗಾದ್ರೂ ಬಳಸ್ಕೋತೀನಿ, ಮೈಂಡ್ ಗೇಮ್ ಆಡ್ತೀನಿ ಅಂತ ಹೇಳ್ತಾರೆ. ಬಟ್ ಪ್ರಪಂಚಕ್ಕೆ ನಾನು ಒಂದು ಒಳ್ಳೆ ಗೃಹಿಣಿ, ಒಂದು ಒಳ್ಳೆ ಅಮ್ಮ, ನಾನು ನನ್ನ ಪುಟ್ಟಾನೇ ನನ್ನ ಪ್ರಪಂಚ, ಅವನನ್ನು ಯಾರಿಗೂ ಕೂಡ ಬಿಟ್ಕೊಡುವುದಿಲ್ಲ. ಕೀರ್ತಿ ಅವನ ಲೈಫಲ್ಲಿ ಬಂದ್ಲು, ಅದಕ್ಕೆ ಕೀರ್ತಿ ನನ್ನ ಮನೆಗೆ, ನನಗೆ, ನನ್ನ ಮಗನಿಗೆ ಸೂಟಲ್ಲ ಅನ್ನಿಸ್ತು. ಅದೇ ಕಾರಣಕ್ಕೆ ಆಕೆ ನಮ್ಮ ಮ್ಯಾನಿಪ್ಯುಲೇಟ್ ಮಾಡಿದೆ, ಅವಳ ಮುಖಾಂತರನೇ ಮದುವೆ ನಿಲ್ಲಿಸ್ದೆ. ಬಟ್ ಅವಳು ತುಂಬಾ ಹಠಮಾರಿ, ಮಗದೊಮ್ಮೆ ಅವಳು ನನ್ನನ್ನು ಬಿಡಲಿಲ್ಲ, ತುಂಬ ಕಾಟ ಕೊಟ್ಲು. ಒಮ್ಮೆ ಬೆಟ್ಟದ ಮೇಲೆ ಕರೆದ್ಲು, ಅದೇ ಸಿಚುವೇಶನ್ನ ಯೂಸ್ ಮಾಡಿಕೊಂಡೆ, ಬೆಟ್ಟದಿಂದ ತಳ್ಳಿ ಅವಳನ್ನ ನಾನು ಸಾಯಿಸ್ದೆ. ಬಟ್ ಸಾಯಿಸ್ದೆ ಅಂದ್ಕೊಂಡೆ, ಬದುಕ್ ಬಂದ್ಲು. ಈ ಒಂದು ಸತ್ಯ ನನಗೆ ಮತ್ತೆ ಅವಳಿಗೆ ಬಿಟ್ಟರೆ ಇವಾಗ ಗೊತ್ತಾಗ್ತಿರೋದು ನಿಮಗೆ. ಈ ವಿಷಯ ಯಾವುದೇ ಕಾರಣಕ್ಕೂ ನೀವು ಯಾರಿಗೂ ಹೇಳಬಾರ್ದು, ನೀವು ನನ್ನನ್ನು ಬಿಡಿಸ್ತೀರಾ ಅಲ್ವಾ ಅಷ್ಟೇ ಕಾವೇರಿ ಅವ್ರು ಕೇಳೋದು. ಅದಕ್ಕೆ ಅವ್ರು ಹೇಳೋದು ಮಗದೊಂದು ಪ್ರಶ್ನೆ, ಅದು ಲಕ್ಷ್ಮಿಗೆ ಏನು ಮಾಡಿದ್ರಿ ಅಂತ. ಮಗದೊಮ್ಮೆ ಕಾವೇರಿ ನಾಟಕ ಮಾಡ್ತಾರೆ, ಬಟ್ ಅದು ಲೈ ಅಂತ ಗೊತ್ತಾಗ್ಬಿಡತ್ತೆ ಲಾಯರ್ಗೆ. ಸತ್ಯ ಹೇಳ್ಬಿಡಿ, ಸತ್ಯ ಒಪ್ಕೊಳ್ಳಿ, ಒಂದನ್ನೇ ಒಪ್ಕೊಂಡಿದ್ದೀರಾ ಇನ್ನೊಂದು ಒಪ್ಕೊಳ್ಳೋಕೆ ಏನಂತೆ, ಒಂದು ಫೈಲ್ ನೋಡಿ ಅದ್ರ ಕೇಸ್ ದಮ್ಮೇನು ಅಂತ ಹೇಳ್ತೀನಿ. ನಿಮ್ಮನ್ನ ಇಷ್ಟು ಫೋರ್ಸ್ ಮಾಡಿ ಸತ್ಯ ಬಾಯ್ ಬಿಡ್ಸೋದು ಯಾಕೆ ಅಂತ ಅನ್ಕೊಂಡಿದ್ರ? ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ನೀವು ಸುಳ್ಳು ಹೇಳ್ತಿದ್ರ ಅಂತ. ಈಗಲೂ ಸತ್ಯ ಒಪ್ಕೊಳ್ಳಿ, ನೀವೇ ಏನೋ ಲಾ ಲಕ್ಷ್ಮಿಗೆ ಮಾಡಿದಿರಾ ಅಂತ ಹೇಳ್ತಿದ್ದಾಗೆ. ಹೌದು, ಆ ಲಕ್ಷ್ಮಿ ನನಗೆ ಕೀರ್ತಿ ಥರನೇ ಕಾಟ ಕೊಟ್ಲು, ನನಗೆ ಸರಿಯಾದಂಥ ಸೊಸೆ ಅಂತ ಕರ್ಕೊಂಡು ಬಂದೆ. ಆದರೆ ಅವಳು ಕೂಡ ನನ್ನ ಮಗನ ನನ್ನಿಂದ ದೂರ ಮಾಡೋಕೆ ನೋಡಿದ್ರು.
ಈ ಕಡೆ ಕೀರ್ತಿ ರಾಡಿ ಮಾಡಿದ್ರೆ ಇವಳು ಮುಖಕ್ಕೆ ಮೆತ್ತು ಬಿಟ್ಲು. ಅದಕ್ಕೆ ನನಗೆ ರೋಷ ಜಾಸ್ತಿ ಆಯಿತು. ಅವಳನ್ನ ನನ್ನ ಕಿಚ್ಚಿನ ಕೋಪಾಗ್ನಿಯಲ್ಲಿ ಅವಳನ್ನ ಸುಟ್ಟು ಹಾಕಿಬಿಟ್ಟೆ ನಾನು. ರಾವಣನ ದಹನದ ಜೊತೆ ಅವಳನ್ನು ಕೂಡ ದಹಿಸಿ ಸಾಯಿಸ್ಬಿಟ್ಟೆ ಅಂತ ಹೇಳ್ತಾರೆ. ಅವಳು ಕೂಡ ಬದುಕ್ ಬಂದ್ರೆ ಏನ್ ಮಾಡ್ತೀರಾ ಅಂತ ಲಾಯರ್ ಕೇಳಿದ್ರೆ ಬದುಕ್ ಬರೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವಳನ್ನ ಅಂತಿಂತ ಬೆಂಕಿಲಲ್ಲ ಸುಟ್ಟು ಭಸ್ಮ ಮಾಡಿರೋದು ನನ್ನ ಸೇಡಿನ ಕೋಪದ ಕಿಚ್ಚಿನಲ್ಲಿ ಅಂತ ಹೇಳ್ತಾರೆ. ಇದರಿಂದಾಗಿ ನನ್ನ ಕಾಪಾಡ್ತೀರಾ ಅಲ್ವಾ ಅಂತ ಕಾವೇರಿ ಅವ್ರು ಕೇಳಿದಕ್ಕೆ ಖಂಡಿತ ನಿಮ್ಮ ಪರ ನಾನು ವಾದ ಮಾಡೇ ಮಾಡ್ತೀನಿ. ಇದು ಜಸ್ಟ್ ನನಗೊಂದು ಕೇಸ್ ಅಲ್ಲ, ಇದು ಒಂದು ಯುದ್ಧ. ಈ ಒಂದು ಯುದ್ಧದ ಅಲ್ಲಿ ಖಂಡಿತ ನಾನು ಜಯಿಸೇ ಜಯಿಸ್ಬೇಕು, ಖಂಡಿತ ಗೆದ್ದೆ ಗೆಲ್ತೀನಿ. I will win this battle ಅಂತ ಹೇಳ್ತಾರೆ ಸೌದಾಮಿನಿ. ಕಾವೇರಿಗೆ ದಿಲ್ ಖುಷಿ ಆಗ್ಬಿಡತ್ತೆ. ಬಟ್ ಇಲ್ಲಿ ತಿಥಿ ಮಾಡ್ತಿದ್ದಾನೆ ವೈಷ್ಣವ್, ತನ್ನ ಹೆಂಡತಿನಗೋಸ್ಕರ ಹೆಂಡತಿನ ಕಳ್ಕೊಂಡಿದ್ದೀನಿ ಅಂತ. ಆದ್ರೆ ಸುಪ್ರೀತಾ ಅದನ್ನ ಬಂದು ಅಡಿತಾರೆ, ಏನ್ ಮಾಡ್ತಿದ್ಯಾ ವೈಶ್ ನೀನು, ಹುಚ್ಚಿಡ್ತಿದ್ಯಾ ನಿನ್ಗೆ, ಲಕ್ಷ್ಮಿ ಬಟ್ಟೆಗಳನ್ನ ಯಾಕೆ ಸುಟ್ಟು ಹಾಕ್ತಿದ್ಯಾ ಅಂತ ಕೇಳ್ತಿದ್ರೆ ಇನ್ನೇನ್ ಮಾಡೋದು ಅತ್ತ, ಅವರ ಅಸ್ಥಿ ತರೋಕ್ ಹೋದ್ರೆ ಅಸ್ಥಿ ಕೂಡ ಸಿಗ್ಲಿಲ್ಲ ನನಗೆ, ಇನ್ನೇನ್ ಮಾಡ್ಲಿಕ್ಕಾಗತ್ತೆ, ಅದಕ್ಕೋಸ್ಕರ ಈ ಒಂದು ಕಾರ್ಯನಾರು ಮಾಡೋಣ ಅಂತ ಮಾಡ್ತಿದ್ದೀನಿ. ಅಜ್ಜಿ ಅವತ್ತೇ ಹೇಳಿದ್ರು, ಆದ್ರೆ ನಾನು ಕೇಳಿಸ್ಕೊಳ್ಳೇ ಇಲ್ಲ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಈ ಕಾರ್ಯ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಸುಪ್ರೀತಾ ಹೇಳ್ತಾರೆ. ಅಣ್ಣ ಮಾತ್ರ ಏನ್ ಮಾತಾಡ್ತಿದ್ಯಾ, ದೆವ್ವಭೂತ ಅನ್ನೋ ನಂಬಿಕೆ ನಿನಗಿಲ್ದೇ ಇರ್ಬೋದು, ಆದರೆ ತುಂಬ ಜನ ಅದನ್ನ ನಂಬ್ತಾರಲ್ವ. ಸೈಂಟಿಸ್ಟ್ಗಳ ಮನೇಲಿ ಈ ಕಾರ್ಯ ಯಾವುದನ್ನು ಕೂಡ ಮಾಡೋದೇ ಇಲ್ವಾ ಸುಪ್ರೀತಾ. ನಡೀರಿ ಇವಳು ಮಾತೇನು ಕಟ್ಕೊಂಡಿರೋದು ಅಂತ ತಿರ್ಕೊಂಡು ಹೋದ್ರೆ ಅಲ್ಲಿ ಆಲ್ರೆಡಿ ಎಲ್ಲ ಚಲಾಪಿಲಿ ಆಗಿದೆ. ಯಾರು ಒಂದು ಸ್ಯಾರಿ ಎತ್ಕೊಂಡು ಇದ್ದಾರೆ, ಯಾರ್ದ ತಿಂಡಿ ಬಿಸಾಡಿದ್ದಾರೆ, ಯಾರು ಏನು ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ. ಸುಪ್ರೀತ್ ಅವ್ರಿಗೂ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ. ತದನಂತರ ಅಷ್ಟರಲ್ಲಿ ಸೌದಾಮಿನಿ ಕಾಲ್ ಮಾಡ್ತಾರೆ, ಕೋರ್ಟ್ ಇದೆ ಮರ್ತು ಹೋದ್ರ ಅಂತ. ಅಯ್ಯೋ ಕೋರ್ಟನ್ನು ಮರ್ತೇ ಬಿಟ್ವಲ್ಲ, ಈ ಬಿಸಿಲಿ ಮೊದಲು ಹೋಗಬೇಕು ಅಂತ ಹೇಳಿ ಇಲ್ಲಿ ವೈಷ್ಣು ಮತ್ತೆ ಕೃಷ್ಣಕಾಂತ್ ಕೋರ್ಟ್ಗೆ ಹೋಗ್ತಾರೆ. ವಿಧಿ ಮತ್ತೆ ಸುಪ್ರೀತಾ ಆನಂತರ ಬರ್ತೀನಿ ಅಂತಾರೆ. ಈ ಕಡೆ ವಿಧಿಗೆ ಇಂಟೆನ್ಷನ್ ಇರೋದು ಸುಪ್ರೀತಾ ಅತ್ತೆ ಹೋಗ್ತಿಲ್ಲ ಅಂದ್ರೆ ಖಂಡಿತ ಅವ್ರು ಏನೋ ಮಾಡ್ತಿದ್ದಾರೆ, ಖಂಡಿತ ತಿಳ್ಕೊಬೇಕು ಅಂತ. ಅದೇ ರೀತಿ ಸುಪ್ರೀತಾ ಕೀರ್ತಿ ಮನೆ ಕಡೆ ಹೋಗ್ತಾರೆ, ವಿಧಿ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಸುಪ್ರೀತಾ ಅವರು ಮನೇಲಿದ್ದಾರೆ, ಕಿಟಕಿ ಹತ್ರ ಹೋಗಿ ನೋಡಿದ್ದೆ ಅವಳಿಗೆ ಆಶ್ಚರ್ಯ ಆಗುತ್ತೆ. Because ಕೀರ್ತಿ ಅಂದ್ರೆ ತುಂಬಾ ಇಷ್ಟ ಮೊದಲಿಂದ ಅತ್ತೆಗೆ ಅಂತ ಗೊತ್ತಿತ್ತು, ಆದ್ರೆ ಏನ್ ಮಾಡ್ತಿದ್ದಾರೆ ಇವ್ರ ಮೀಟಿಂಗ್ನ ಅಂತ ಅವಳಿಗೆ ಅರ್ಥ ಆಗೋದಿಲ್ಲ. ಈ ವಿಷಯ ಹೇಳಲೇಬೇಕು ಅಂತ ಅಲ್ಲಿಂದ ಹೋಗ್ತಾಳೆ. ಅಲ್ಲಿ ಮೀಟಿಂಗಲ್ಲಿ ಸುಪ್ರೀತ್ ಅವ್ರನ್ನ ರಾತ್ರಿ ಬಂದು ಭೇಟಿ ಮಾಡಿದ ವ್ಯಕ್ತಿ ಕೂಡ ಇದ್ದಾರೆ. ಅವರು ಕೀರ್ತಿಗೆ ಹೇಗಿರ್ಬೇಕು ಕೋರ್ಟಲ್ಲಿ ಅಂತ ಹೇಳ್ಕೊಡ್ತಿದ್ದಾರೆ. ಅದನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಆ ಕೀರ್ತಿ ಆತ ಕೀರ್ತಿ ಪರ ಲಾಯರ್ ಅನ್ನೋದು. ಕೀರ್ತಿಗೆ ಬೋಲ್ಡ್ ಅಂಡ್ ಖಡಕ್ ಆಗಿ ಆನ್ಸರ್ ಕೊಡಬೇಕು, ಅಪೋಸಿಟ್ ಲಾಯರ್ ಏನೇ ಮಾತಾಡಿದ್ರು ಹೆದರ್ಕೋಬಾರ್ದು, ಇವರನ್ನ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ ಸುಪ್ರೀತಾ ಮತ್ತೆ ಕಾರುಣ್ಯ ಅವ್ರಿಗೆ ಹೇಳ್ತಾರೆ. ತದನಂತರ ಸುಪ್ರೀತಾ ಒಂದು ಪ್ರಶ್ನೆ ಮಾಡ್ತಾರೆ, ನೀವ್ಯಾಕೆ ಬಂದು ಇನಿಷಿಯೇಟಿವ್ ಆಗಿ ಕೇಸ್ ತಗೊಂಡ್ರಿ ಅಂತ. ನನಗೆ ಸೌದಾಮಿನಿ ಕೇಸಲ್ಲಿ ಇರೋದು ಅಂದಾಗಲೇ ಗೊತ್ತಾಗೋಯ್ತು ಅಲ್ಲಿ ನ್ಯಾಯ ಇಲ್ಲ, ಕೀರ್ತಿ ನ್ಯಾಯವಾಗಿದ್ದಾಳೆ, ಕೀರ್ತಿ ಬಳಿ ಸತ್ಯ ಇದೆ ಅಂತ. ನಾನಿದನ್ನ ಯಾವುದೋ ಫೇಮ್ಗೋ ದುಡ್ಗೋ ತಗೊಳ್ಳಿಲ್ಲ, ಸೌದಾಮಿನಿ ದುಡ್ಗೋಸ್ಕರ ಸತ್ಯನ ಸುಳ್ಳು ಮಾಡ್ತಾರೆ, ಸುಳ್ಳನ್ನ ಸತ್ಯ ಮಾಡ್ತಾರೆ, ನನಗೆ ಸತ್ಯ ಗೆಲ್ಬೇಕಾಗಿದೆ, ಅದಕ್ಕೆ ಈ ಒಂದು ಕೇಸ್ನ ತಗೊಂಡೆ ಅಂತ. ಫೈನಲಿ ಕೋರ್ಟಿನಲ್ಲಿ ಕಾವೇರಿ ಲಾಯರ್ ಹಾಗೆ ಕೀರ್ತಿ ಲಾಯರ್ನ ಭೇಟಿ ಆಗತ್ತೆ. ಈ ಕಡೆ ಕಾವೇರಿ ಕೀರ್ತಿ ಲಾಯರ್ನ ನೋಡಿ ಹೆದ್ರೋಗ್ತಿದ್ದಾರೆ. ಈ ಕಡೆ ಕೀರ್ತಿ ಲಾಯರ ಧರ್ಮ ಅಧರ್ಮಗಳ ಯುದ್ಧ ಶುರುವಾಗಿದೆ. ರಣರಂಗಕ್ಕೆ ಸಿದ್ಧವಾಗಿ ರಣರಂಗದಲ್ಲಿ ಯುದ್ಧ ಮಾಡುವುದಕ್ಕೆ ಅಂತ ಹೇಳಿ ಒಳಗಡೆ ಪ್ರವೇಶ ಕೊಟ್ಟೇ ಬಿಡ್ತಾರೆ. ಜಡ್ಜಿನ ಆಗಮನವಾಗತ್ತೆ. ಕಾವೇರಿ ಕಟಕಟೆ ಮೇಲೆ ನಿಂತಿದ್ದಾರೆ. ವೈಷ್ಣವ ಜನದ ಹತ್ರ ಕುತ್ಕೊಂಡಿದ್ದಾರೆ. ಈ ಕಡೆ ಕೀರ್ತಿ ಕೂಡ ಕುತ್ಕೊಂಡಿದ್ದಾಳೆ. ಜೊತೆಗೆ ಸೌದಾಮಿನಿಯವರು ಎದ್ದು ತನ್ನ ಕಕ್ಷಿದಾರರ ಪರ ವಾದ ಮಾಡೋಕೆ ಮುಂದಾಗ್ತಾ ಇದ್ರೆ ಹತ್ತ ಕಡೆ ಹೊರಗಡೆ ಲಕ್ಷ್ಮಿ ಸ್ಯಾರಿ ರೀತಿನೇ ಒಂದು ಹುಡುಗಿ ಉಟ್ಕೊಂಡು ಹೋಗ್ತಿದ್ದಾರೆ. ಅದನ್ನ ನೋಡಿದ್ದೆ ಅತ್ಕಿ ಅಂತ ಅಂಕಿತ್ ಓಡಿ ಹೋಗ್ತಾನೆ. ನೋಡಿದ್ರೆ ಆಕೆ ಲಕ್ಷ್ಮಿ ಆಗಿರ್ಲಿಕ್ಕಿಲ್ಲ, ಬಟ್ ಅದರ ನಡುವೆ ವಿಧಿ ಹತ್ರ ಬಂದಿದ್ದೆ ನಾನು, ಅದಕ್ಕೆ ನೋಡಿದೆ ಇಲ್ಲೇ ಇದ್ರು ಅಂತ ಹೇಳ್ತಿದ್ದಾನೆ. ಓ ಮೈ ಗಾಡ್, ಯಾವಾಗ ನೋಡ್ದ ಪ್ರಶ್ನೆ. ಹಾಗಿದ್ರೆ ನಿಜವಾಗ್ಲೂ ಲಕ್ಷ್ಮಿ ಬಂದಿದ್ರ? ಖಂಡಿತವಾಗ್ಲೂ ಲಕ್ಷ್ಮಿ ಕೋರ್ಟ್ಗೆ ಬಂದೇ ಬರ್ತಾರೆ. ಅಂತಿಮ ಅಸ್ತ್ರ ಕಾವೇರಿ ವಿರುದ್ಧ ಬಳಸೋದೆ ಕೀರ್ತಿ ಲಾಯರ್ ಲಕ್ಷ್ಮಿ ಆಗಿದ್ದಾರೆ. ಹಾಗಿದ್ರೆ ಲಕ್ಷ್ಮಿಯ ಖಡಕ್ ಎಂಟ್ರಿ ಕಾವೇರಿಗೆ ಖಂಡಿತವಾಗೂ ದಮ್ ಇಳಿಸುತ್ತೆ ಇಳಿಸುತ್ತೆ ಅಂತ ಹೇಳ್ಬಹುದು. ಇತ್ತ ಕಡೆ ಕೀರ್ತಿನ ಕಟ್ಟಕಟ್ಟೆ ಮೇಲೆ ಕರೆದಿದ್ದಾರೆ. ಕೀರ್ತಿಗೆ ಭಯ ಆಗ್ತದೆ, because ನಿಜವಾದ ಕೀರ್ತಿ ಆಗಿದ್ರೆ ಭಯ ಆಗ್ತಾ ಇರಲಿಲ್ಲ. ಒಂದು ಕೀರ್ತಿ ರೂಪದ ಹುಡುಗಿ ಆಗಿದ್ದಾಳೆ, ಅದರ್ವೈಸ್ ಕೀರ್ತಿಗೆ ಎಲ್ಲವೂ ಕೂಡ ಮರ್ತು ಹೋಗಿದೆ. ಇವೆರಡು ಕಾರಣದಿಂದಾನೇ ಇವತ್ತು ಕೀರ್ತಿ ಕೀರ್ತಿ ಆಗಿಲ್ಲ. ಈ ಕಡೆ ಕೀರ್ತಿ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಏನು ಹೇಳ್ಕೊಡ್ತಾರೆ ಅದನ್ನು ಹೇಳ್ತಿದ್ದಾರೆ. ಈಗಲೂ ಕೂಡ ಇಯರ್ಫೋನ್ ಹಾಕ್ಕೊಂಡಿರ್ಲೂ ಚಾನ್ಸಸ್ ಇದೆ ಅಂತ ಅನ್ಸುತ್ತೆ. ಫೈನಲಿ ಸೌದಾಮಿನಿ ಒಂದೊಂದು ಪ್ರಶ್ನೆನ ಮಾಡ್ತಾ ಹೋಗ್ತಾನೆ ಇದ್ದಾರೆ. ಜೊತೆಗೆ ಕೀರ್ತಿ ಪರ ಲಾಯರ್ ಕೂಡ ಕಾವೇರಿನ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಸುರಿಮಳೆಗೈಯೋದ್ರ ಮುಖಾಂತರ ಈ ಕಡೆ ಕಾವೇರಿನ ಇನ್ನಿಲ್ಲವಾಗಿ ಲಾಕ್ ಮಾಡಿ ಬ್ಲಾಕ್ ಮಾಡ್ತಿದ್ದಾರೆ. ಅದರ ಮೇಲೆ ಬೆಟ್ಟದ ಮೇಲಿನ ಮಹದೇವಯ್ಯ ಬರ್ತಾರೆ. ಮಹದೇವಯ್ಯ ಬಂದಿದ್ದೆ ಕಾವೇರಿನ ಈಕೆನೆ ಬೆಟ್ಟದಿಂದ ತಳ್ಳಿಬಿಟ್ರು, ಕಾಪಾಡಿ ಕಾಪಾಡಿ ಅಂತಿದ್ರು ಅಂತ ಸಾಕ್ಷಿ ಹೇಳ್ತಿದ್ದಾರೆ. ಬಟ್ ಎಲ್ಲ ಸಾಕ್ಷಿಗಿಂತ ಬಹುಮುಖ್ಯ ಸಾಕ್ಷಿ ಲಕ್ಷ್ಮಿ. ಲಕ್ಷ್ಮಿಯ ಎಂಟ್ರಿನೇ ಕತೆಗೆ ಮಹಾ ಟ್ವಿಸ್ಟ್ ಕೊಡುವುದು.